ನಿನ್ನ ಮ್ಯಾಲ ಮಾಡಂದ ನಮಗನ ಕೇಸ್.
ಏ ಪೀಸ್, ನನ್ನ ಪಾಲಿಗೆ ನಾ ಕೂಗಿದರ ನಿನಗೇನಾತ ತ್ರಾಸ?
ಯಾವಸ್ತನೆ ಯಾವಸ್ತನೆ. ಹಾ,
ಏನಿ ನನ್ನ ಪಾಲಿ ನಾ ಕೂಗಿದ್ರೆ ನಿನಗೇನ ತ್ರಾಸ?
ಹಾ, ಮುಂದ.
ನೀ ಕಾಣಕ್ಕ ಹೈ ಕ್ಲಾಸ, ನೀ ಕಾಣಕ್ಕ ಕ್ಲಾಸ.
ಜೀವಕ್ ತ್ರಾಸ. ಲೇ, ಯಾವಲ್ಲ ನೀನ ಪಿಕನಾಶಿ, ಹಳೆ ಪಿಕನಾಶಿ, ನನಗ ದರ್ವೇಶಿ ಬೇಬರ್ಸ್ ಅಂತೆಲ್ಲ ಯಾಕ? ಮೊದ್ಲ ನಾನು ಯಾರಂತ ತಿಳಿದಿ?
ಏನು ನೀ ಯಾರಾದ್ರ ನನಗೇನ? ಏನ ಮಾರಾನ ಹೌರಾನ?
ಹಾ ಹಾ, ಸಾಕು, ಮೊದ್ಲು ನಿನ್ನ ಬಾಯಿ ಮುಚ್ಚ. ಅಲ್ಲ, ಯಾಕ ಬಾಯಿ ಸತ್ ಹುಡುಗಿ ಸಿಕ್ಕಾಳಂತಂದು ಯಾಕ ಬಾಯಿಗೆ ಬಂದ್ ಹಂಗ ಬೊಗಳಾಕ ಕುಂತಿಯಲ್ಲ? ಈ ಸುದ್ದಿ ನಮ್ಮ ಅಪ್ಪಗ್ ತಿಳಿತಂದ್ರ, ಏಯ್ ಸುಮ್ಮಿರ್ಲೆ, ಈ ಸುದ್ದಿ ನಮ್ಮ ಅಪ್ಪಗೆ ಏನ್ರ ತಿಳಿತಂದ್ರ, ಸುಮ್ಮಿರ್ಲೆ, ಮೂಡ್ ಬರ್ಸ್ಬೇಡ್ರಿ, ಸುಮ್ಮಿರ್ಲೆ. ಈ ಸುದ್ದಿ ನಮ್ಮ ಅಪ್ಪಗೆ ಏನ್ರ ಗೊತ್ತಾತಂದ್ರ ನಿಮ್ಮ ನಮ್ಮ ಮೈಯಾಗಿನ ಚರ್ಮ ಸುಲದ ಕೈಯಾಗ ಕೊಡ್ತಾನ ಬಲುಜು ಹಾಕಿ.
ಅಡ್ಡೆಲುಬು ಮೂರ್ಲಾಕವೇ ನಿಮ್ಮ ಅಪ್ಪನ ಮನೆಯ ಕಳ್ಳಿ ಕಟ್ಟಿಗೆ ಮಾಡ್ಯಾನ. ನಂದಿನ ಹಾಲು ಕುಡ್ದ ಸ್ಟ್ರಾಂಗ್ ಆದ ಬೌಡಿ ಐತದ ಹೇಳಿ ನಿಮ್ಮ ಅಪ್ಪಗ.
ಆಕಿ ಯಾವಕ್ಕೆಪ್ಪ ನಿನಗ ನಂದಿನಿ ಹಾಲಿ ಕುಡಿಸ್ತಕಿ? ಆಕಿ ಏನ್ರ ನನ್ನ ಕೈಯಾಗ ಸಿಕ್ಕಳಂದ್ರ ಆಕಿನ ಹರದ ಕೈಯಾಗ ಕೊಡ್ತೇನಂತ.
ಏ ಸಾಕ್ ಬಾಯ್ ಮೊಚ್ಚ, ನಂದ ಮುಂಚ ನಿಂದ ತಗದಲ್ಲ.
ಸೊಡ್ಡು ಹೊಡಿ ನೋಡು.
ನಂದೇನೋ ತಗಲ್ದಪ್ಪ, ಎಲ್ಲ ಮುಸ್ಕೊಂಡ ಬಂದೆ ನಾನು.
ಊರಗಲ ಬಾಯ ನಂದಿನಿ ಅಂದ್ರ ಒಂದು ಹಾಲಿನ ಕಂಪನಿ ಇರ್ಲಿ ಬಿಡು. ಅಂದಾಗ ನೀ ಯಾರು, ಯಾವ್ದು ನಿನ್ ಊರು?
ನಂದ್ ಊರು ಇದ ಅಂತ, ನನ್ನ ಹೆಸರು ಸಿರಿ ಅಂತ. ನೀ ಬರ್ಬೇಡ ನನ್ನ ಹತ್ರ, ನೀ ಸರಿ ದೂರ.
ಏ ಸಿರಿ, don't worry. ಅಂದಾಗ ನಿಮ್ಮ ಅಪ್ಪನ ಹೆಸರು ಅದೇನ ಬೊಗಳ ಅಲ್ಲ ಹೇಳ.
ನಮ್ಮ ಅಪ್ಪನ ಹೆಸರು ರೌಡಿ ರಾಜ ಅಂತ ಅಂತ ಹೆಸರು ಕರೀತಾರ. ಅನ್ನಂಗ ನಮ್ಮ ಅಪ್ಪ ಕಂಡ್ರಂದ್ರ ಈ ಊರಾಗ ನಮ್ಮ ಅಪ್ಪನ ಕಾಲ ಮುರಿದ ಕೈಯಾಗ ಕೊಡತಾರ.
ಏ ನಿಮ್ಮ ಅಪ್ಪ ಅಂತದೇನ್ ದೊಡ್ಡ ರೋಗ ಐತೇನ್ ಮತ್ತೆ?
ದೊಡ್ಡ ರೋಗ ಅಲ್ಲದ, ನಮ್ಮಪ್ಪ 45 ಕೊಲೆ ಮಾಡಿ ಕೊಪ್ಪಳ ಜಿಲ್ಲದಾಗ ಹಪ್ಪಳ ತಿನ್ಕೊಂತ ಕುಂತಾನ. ಅನ್ನಂಗ ಹೋಗ್ಲಿ ಬಿಡ. ಅನ್ನಂಗ ನಿನ್ನ ಹೆಸರೇನು?
ನನ್ನ ಹೆಸರ ಸಿದ್ಲಿಂಗ ಅಂತ. ಅದ್ರಾಗ ನಿಮ್ಮಂತ ಹೊರ್ರೆ ದುಡ್ಗ್ಯಾರ್ದಾರಲ್ಲ, ಸಿದ್ದು ಮಾಮ ಸಿದ್ದು ಮಾಮ ಅಂತ ನೋಡ. ಅದ್ರಾಗ ನಮ್ಮ ಕಾಕಾಳ ಕೂತಾರಲ್ಲ ಮುಂಚೆಗಳಲ್ಲ, ಇವ್ರು ಸಿದ್ಧ ಸಾಲ್ಗಾರ ಸಿದ್ದಪ್ಪ ಅಂತಾರ. ನನ್ನ ಊರು ಇದೆ ಸಿಂಧೂರ.
ಹೌದು, ಅನ್ನಂಗ ನಿನಗ ಸಾಲಗಾರ ಸಿದ್ಧ ಸಿದ್ಧ ಅಂತ ಯಾಕೆ ಕರೀತಾರ? ಯಾಕ ಸಾಲಗಿಲ್ಲ ಮಾಡಿ ಓಡಿಗಿಡಿ ಬಂದಿ ಏನೋ ಮತ್ತೆ ಈ ಊರಿಗೆ?
ಏ ಅಂತ ಕೊಳ್ಳ ಮಗ ನಾನಲ್ಲ, ನಾ ನಮ್ಮಪ್ಪ ಸಿಂಧೂರ್ಗೆ ದೊಡ್ಡ ಸಾವ್ಕಾರ. ನಾವು ನಮ್ಮದೈತಿ ಬಂಡಿ ಅದು ಇರ್ಬೇಕು ಆಕಳ ಕಲ್ತಕ ಆಸ್ತಿಯ. ನಮ್ಮನೆ ಮೇಯ್ತ ಸಾವಿರಾರು ದನ. ನಾವು ನಮ್ಮ ಅಪ್ಪ ಬಡು ಬಗ್ಗರಿಗೆ ದಾನ ಧರ್ಮ ಮಾಡಿ ನಮ್ಮ ಅಪ್ಪ ಸಾಲ್ಗಾರ ಶಂಕರಪ್ಪ ಅಂದಾರ, ನನಗ ಸಾಲ್ಗಾರ ಸಿದ್ದಪ್ಪ ಅಂದಾರ ನೋಡ.
ಹೌದಪ್ಪ, ನಿಂದೇನ ಮಾತ್ ಚಲೋ ಐತ್ ಬಿಡು. ಹೌದು, ಅನ್ನಂಗ ಅಷ್ಟು ಸಾವ್ಕಾರ ಇದ್ದವ್ ನೀ ಈ ಊರಿಗೆ ಯಾಕೆ ಬಂದಿ ಸಾಯಾಕ?
ಓ ಹೆಣ್ಮಗು ಹೆಣ್ಮಗು ಮಗು
ನಾ ಏನ್ ಇಲ್ಲಿ ಸಾಯಾಕ ಬಂದಿಲ್ಲ, ಇಲ್ಲಿ ಮಾಡಾಕ ಬಂದಿಲ್ಲ. ಮಾಡಾಕ
ಏಯ್ ಏನದ?
ವ್ಯಾಪಾರ ವ್ಯಾಪಾರ. ಇಲ್ಲೇ ಒಂದ ಎಗ್ರಾಸ್ ಅಂಗಡಿ ಇಟ್ಟೀನಿ, ಒಮ್ಮೆರೆ ಬಾಲ ನನ್ನ ಅಂತಾಕಿ ಇಟ್ಕೊಳ್ಳಾಕ.
ಹೌದು, ಅನ್ನಂಗ್ ಚಲೋ ಐಡಿಯಾನ ಹುಡುಕಿ ಬಿಡು. ಅನ್ನಂಗ ನೀನು ಒಂಟಿ ಅದಿ ಏನ್?
ಏ ನಾವು ಒಂಟು ಏನ ಗಳಗಂಟು, ಒಂಟಿಗೆ ನಾಲ್ಕು ಕಾಲ್ ಇರ್ತಾವ. ನಾ ಮನುಷ್ಯ ಅದೇನೆ ಮನುಷ್ಯ, ನಂಗೆ ನಾಲ್ಕು ಕಾಲ್ದವನ.
ಹಾ ಸುದ್ದಾತ್ ನೋಡ್ರಿ. ಹಂಗಲ್ಲೋ ನಾ ಅಂದಿದ್ದು, ನೀ ಏನ್ರ ಮತ್ತ ಒಬ್ಬನ ಸಿಂಗಲ್ ಅದಿಯನ ಅಂತ ಕೇಳಿದೆ.
ಹ್ಞೂನ್ರಿ, ನಾವು ಇನ್ನ ಸಿಂಗಲ್ ರೀ. ನಾವು ಮಿಂಗಲ್ ಆಗ್ಬೇಕಾದ್ರ ಒಂದು ಹುಡುಗ್ಯಾರ ಗಂಟು ಬಿದ್ದಿಲ್ರಿ.
ಡೈರಿ ಮಿಲ್ಕ್ ಚಾಕ್ಲೇಟ್ ಅದಾವ,
ಕುರ್ಕುರಿ ಅದಾವೇನ್ರಿ?
ಡೈರಿ ಮಿಲ್ಕ್ ಚಾಕ್ಲೇಟ್ ಅದಾವ.
ಈಗ ನೀವು ಗಂಟು ಬಿದ್ರಿ ನೋಡ್ರಿ, ಇನ್ ನಾವ್ಯಾಕ ಆಗ್ಬಾರ್ದ್ರಿ, ಇಬ್ರು ಡಬಲ್ ರೀ.
ತಣ್ಣಗಾಗಿರೇನ್ರಿ?
ಹೌದಲ್ಲ ಜೋಕುಮಾರ್, ಹಳೆ ಜೋಕುಮಾರ, ಸಣ್ಣಗ ಒಳಗ ಬರಕಂತಲ್ಲ, ಯಾಕ ಮೈಯಾಗ ಆರಾಮ್ ಗಿರಾಮ್ ಐತಿಲ್ಲೋ?
ಹೌದ್ರಿ, ಹೆಂಗಾರ ಜಾಗ ಖಾಲಿ ಮಾಡ್ರಿ. ಒಂದ್ ಮುಂಜಾನೆಯಿಂದ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಸುಸ್ತ್, ಬಿಸಿಲಾಗ ವ್ಯಾಪಾರ ಆಗಿಲ್ರಿ. ಸ್ವಲ್ಪ ನೀರ ತಗೊಂಡ್ರ ಪುಣ್ಯ ಬರ್ತೈತ್ ನೋಡ್ರಿ.
ಒಂದ್ ಪ್ಲೇಟ್ ಎಗ್ ರೈಸ್ ಏನೋ ತಗೊಂತೀನಿ ಕರೆ, ಆದ್ರ ಚಲೋ ಇದ್ರ ಅಷ್ಟ ರೊಕ್ಕ ಕೊಡ್ತಾನೆ, ಇಲ್ಲ ತಂದ್ರ ಇಲ್ಲ ನೋಡ.
ಮೊದಲು ಒಮ್ಮೆ ನಂದು ಎತ್ಕೊಂಡು ನೋಡ್ರಿ ಎಗ್ ರೈಸ್ ರೀ ಬಾಯಾಗ,
ಏನದ ಹೆಂಗಾರ
ಆಮೇಲೆ ನಂದ ಬೇಕಂತರಿ, ಆ ಟೇಸ್ಟ್ ಐತ್ರಿ.
ತಿಂದ್ರ ತಿಂತೀನಿ ಸುಮ್ಮರ್ಲಿ. ವಾ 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 ವಾ, ಏನು ಭಾರಿ ಇತ್ರಿ ನಿಮ್ಮ ಎಗ್ ರೈಸ್. 20 ಸಲ ತಿಂದ್ರು ಕಮ್ಮಿ ಹಂಗಿಲ್ಲ ನೋಡ್ರಿ. ಹಾ ಅನ್ನಂಗ ನಾ ಏನು ಬಂದ್ ಬಾಳತ್ತ ಸರಿ ದಾರ ಬಿಡು.
ಏ ನಿಮ್ಮ ಅವ್ರ ತಿಂದ ಹಂಗ ಹೊಂಟಲ್ಲ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನಿಲ್ಲಿ?
ಅಲ್ಲ ಸಿದ್ಧ, ರೊಕ್ಕ ತರ್ಬೇಕಂತ ಮಾಡಿದ್ದೆ, ಆದ್ರ ಪರ್ಸ್ ಮನೆಗೆ ಇಟ್ಟು ಬಂದೆಲ್ಲ, ಮತ್ತ ಸಿಕ್ಕ ಕೊಡ್ತೇನಂತ. ಹಾ, ನಾ ಏನು ಬರ್ಲೆ?
ಏ ಪರಸ್ ಮನ್ಯಾಗ ಬಿಟ್ರೆ ಯಾನತ್ತ? ನಿನಗ್ ಯಾರ್ ದುಡ್ಡು ಕೇಳ್ಯಾರು? ಒಂದ್ ಸ್ಟೆಪ್ಪರೇ ಹಾಕ್ಲ. ನಾನು ಬಿಸಿಲಾಗ ಅಡ್ಡಾಡಿ ಸುಸ್ತಾದಂಗ ಐತೆ ಚಿನ್ನು.
ಮಾವ ಮಾವ, ಹೋಗ್ಯೋಕಿನ ಮುಂಚೆ ನಮ್ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ. ಯಾರಾದ್ರಪ್ಪ RCB fans? ಅವ್ರ ಈ ಸಲ ಕಪ್ಪು ತಗೊಲಿಕ್ಕಂದ್ರ ಏನತ್ತ, ಮುಂದ್ ವರ್ಷ ತಗೊಂಡತ್ತಿರ್ತೀವಿ, ಮತ್ತ ಬರ್ತೀವಿ ಮಕ್ಕಳ. ಆಯ್ತು ನಿಮ್ಮದು ಒಬ್ರೊಬ್ರದ. ಮಾವ ಮತ್ತ ತಡ ಮಾಡ್ತೀವಿ ಅವ್ರನ್ನ ಹೊಡೆ ಅವನವನ ಯಾಕೆ.
ಸಿದ್ಧ, ಎಲೇ ಸಿದ್ಧ, ಸಾಲದ ಬಡ್ಡಿ ಕೇಳ್ರಿ ಮಗ ಓನೋನಿ ಓಡೋಡಿ ಹೊಕ್ಕಾನ. ಈಗ ಬಂದ ಈಕಿ ಕೂಡ ಟೈಮ್ ಪಾಸ್ ಮಾಡಕತ್ತ ನೋಡ್ರಿ.
ಈಕಿ ಕೂಡ ಟೈಮ್ ಪಾಸ್ ಮಾಡಲ್ಲ ಮಗನ, ನಿನ್ನ ಕೂಡ ಟೈಮ್ ಪಾಸ್ ಮಾಡ್ಲೇನ? ಏ ಸೀನಪ್ಪ ಅವ ನಾನು ಕಳ್ಳ ಮಾಡ್ಯಾನ? ಇನ್ನ ಇವತ್ತರ ಬಂದಿನ ಊರಿಗೆ ತಡಿಯೋ, ನಾವು ಮರ್ಯಾದಿದ್ದು ಬಂದೆವು, ಕೊಡ್ತೀವಿ ತಡಿ ಸ್ವಲ್ಪ.
ನಿನಗ ಮಾನ ಮರ್ಯಾದೆ ಇದ್ದಿದ್ರ ಮಗನ ನೀವು ಸಿಂದ್ರ ಊರು ಓನೋನಿ ಮಾರಿ ಮುಚ್ಕೊಂಡು ತಿರ್ಗಾ ಇರ್ತಿದ್ದಿಲ್ಲ ಮಗನ. ಈಗ ಸದ್ಯ ಎಷ್ಟದಾವ ಅಷ್ಟು ಕೊಡು, ನನ್ನ ಬಡ್ಡಿ ಉಳ್ದು ಆಮೇಲೆ ಕೊಡೋಕತ್ತ.
ಅಲ್ರಿ, ಅವನ ಕಡೆ ನೋಡಿದ್ರೆ 1 ರೂಪಾಯಿ ಪೈಸೆ ಇಲ್ಲ, ನೀವು ನೋಡಿದ್ರೆ ಕೊಡ್ರಿ ಕೊಡ್ರಿ ಅಂತ ಗಂಟು ಬಿದ್ದಿರಲ್ಲ. ಪಾಪ ಅವ ಎಲ್ಲಿಂತ್ರ ಕೊಡ್ಬೇಕು? ನೀವು ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕು.
ಅಜ್ಜಾರ ಯಾರು ಕರೆದುವ ಮೊಮ್ಮಗಳ ಅಜ್ಜಾರ ಅಂತ?
ಮತ್ ಯಾರಿಗ್ ಕರಿ ಅಂದಿರಿ? ಅಜ್ಜರ್ ಇರೋದು ನೀವು ಒಬ್ರ, ನಿಮ್ಮನ್ನ ನೋಡಿ ಅಜ್ಜರ ಅಂತ ಕರದೆ.
ಅದು ಇಂಥ ಎಳ್ಳಿ ಹುಡುಗ ಅಜ್ಜಾರ ತಗದು ನನ್ನ ಮಾನಾನ ತೆಗದ.
ಏನೋ ಮಾಡ್ತೀರ. ಈಗ 18 ತುಂಬಿ 19 ಬಿದ್ದವು.
ನನಗೇನಂತ ವಯಸ್ಸಾಗ್ಯಾವ, ಸಾಲದ ಬಡ್ಡಿಗೆ ತಿರುಗಿ ತಿರುಗಿ ನಾ ತಿರುಗಿದಂಗ ತಿರುಗಿ ತಲೆನೂ ಸಣ್ಣ ಕಾಲು ಸಣ್ಣ ಎಲ್ಲ ಸಣ್ಣಗ ಹೋಗಿ.
ಅಲ್ರಿ, ತಲೆನೂ ನೋಡಿದ್ರು ಹಿಂಗ ಹಿಂಗ ಅಳಿಗಾಡ್ತೈತಿ, ಕಾಲು ನೋಡಿದ್ರು ಅಳಿಗಾಡ್ತೈತಿ. ಇವಂದೇನೋ ಸಣ್ಣ ವೇಜ್ ಐತಂತ, ಆದ್ರೂ ಅಡ್ಡಿಲ್ ಬಿಡಪ್ಪ, ಬಾರಿ ಅದಿ ನೀನು.
ಇವನ ಕ್ರೇಜಿ ಸ್ಟಾರ, ಇನ್ನ ಅವನ ಹತ್ತಿ ಕಟ್ಟಂತ ಸುಳಿನ ಕೇಜ್ರಿ ಸ್ಟಾರ್ ಅನ್ಬೇಕತ್ತ. ಕೇಜ್ರಿ ಸ್ಟಾರ್ ಏನ ಗುಜ್ರಿ ತಾರ ಅಂತ ಕರಿ ಅವಂಗ್ರಿ.
ಏ ಮಗನ
ಶೆಟ್ರ ನೀವು ಬಿಟ್ರ ನಾವ್ ಬರ್ತೀರೇನೆ. ಟಾಟಾ,
ಹೋಗ್ಲಿ, ನೀ ಯಾಕೆ ನಿಂತಿ ಹೋಗ.
ಓಕೆ ಬಾಯ್.
ಏ ಸಿರಿ, ನಿನ್ನ ನೋಡಿದ್ರೆ ನನ್ನ ಯೌವನದ ಐಸಿರಿ ನೋಡಿ ನನ್ನ ಮೈಯಾಗ ಒಂದು ತರ ದೆವ್ ಬಂದಂಗ ಆಗಾಕತ್ತೈತಿ. ನಿನಗ ತಕ್ಕಂಗ ರೂಪನೂ ಐತಿ.
ಹಾ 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 ಹಾ, ನನ್ನ ನೋಡಿ ಸುರಿಸ್ಬೇಡ ನೀ ಜೊಲ್ಲ ಅನ್ನಂಗ ನಂಗ್ ಬಂದ್ ಬಾಳ ತಾತ. ಸರಿ ದಾರಿ ಬಿಡು, ಹೋಗ್ಬೇಕ್ ನಾ.
ಏ ನಿಂದ್ರ ಸ್ವಲ್ಪ ಸಂಜೆ ಮುಂದೆ ಸೀಗ ನಿಂದ ಮಾಡೋದೈತಿ
ಏನದು ಮಾಡುದು?
ಲೆಕ್ಕಪತ್ರ, ಸಾಲದ ಬಡ್ಡಿದ ಲೆಕ್ಕಪತ್ರ. ಹಂಗ ಬೆಟ್ರ ಬಡ್ಡಿನೂ ಇಲ್ಲ ಸಾಲೂ ಇಲ್ಲ, ಎಲ್ಲ ಗೋವಿಂದ ಆಕತಿ.
ಸೀರಿ ನಿನ್ನ ನಾನು ನಿನ್ನ
ಹಂಗ ಅನ್ಬೇಡ ಸಿನ್ನೆ ಮಾವ.
ಏನ್ ತಪ್ಪು ಮಾಡಿದೆ ನನ್ನ ಗೌರಿ?
ಹಾ ಹಾ, ಮಾವ ಅಂದ್ ಹಾಕಬೇಡ ಹವ್ವ.
ಆದ್ರೆ ನೀನಾಗೆ ನನ್ನ ಜಾಡಿಸ್ತಾನ.
ಮಾವ ಮತ್ತ್ಯಾಕ್ ತಡ ಮಾಡ್ತಿದ್ದ ಹುರುಪನ್ಯಾಗ ಒಂದ್
ಹೌದ ನನ್ನ ಮಲ್ಲಿಗೆ ಹೂವ.
ಮಾವ ಮತ್ತ್ಯಾಕ್ ತಡ ಮಾಡ್ತಿದ್ದ ಹುರುಪನ್ಯಾಗ ಜಾಡಸ್.
ಬಾ.
ಹೋದೆ.
ಟಾಟಾ.